Audio Jungle.
Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ವಿಜಯಪುರಕ್ಕೂ ವ್ಯಾಪಿಸಿದ ಭೀಮಾ ತೀರದ ನೆತ್ತರು, ಬಾಗಪ್ಪ ಮೇಲೆ ಕೋರ್ಟ್ ಆವರಣದಲ್ಲೇ ಫೈರಿಂಗ್, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಾಗಪ್ಪ ಹರಿಜನ್. ಜೀವನ್ ಮರಣ ಹೋರಾಟದಲ್ಲಿ ಬಾಗಪ್ಪ, ಹೊಟ್ಟೆಯ ಭಾಗದಲ್ಲಿ ತಗುಲಿದ ಗುಂಡುಗಳು ಹೊರಕ್ಕೆ, ಆದರೆ ಎದೆಯಲ್ಲಿನ ಗುಂಡುಗಳು ತೆಗೆಯುವುದು ಕಷ್ಟ ಸಾಧ್ಯ, ಡಾಕ್ಟರ್ ವಿಜಯ್ ಕುಮಾರ್ ಹೇಳಿಕೆ. ಮಾನಸಿಕ ಅಸ್ವಸ್ಥ ಬಾಲಕಿಯ ಮೇಲೆ ಅತ್ಯಾಚಾರ, ಆರೋಪಿ ಚಾಂದ್ ಪಟೇಲ್ ಪರಾರಿ, ಆಲ್ಮೇಲ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸಂಭ್ರಮದಿಂದ ನಡೆದ ವೀರಭದ್ರೇಶ್ವರ ಮಹೋತ್ಸವ, ಸಕಲ ವಾದ್ಯ ವೈಭವಗಳೊಂದಿಗೆ ನಡೆದ ಜಾತ್ರೆ, ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತವೃಂದ. ವಾರ್ತೆಯ ವಿವರಗಳು. ನ್ಯಾಯಾಲಯದ ಆವರಣದಲ್ಲೇ ಭೀಮಾ ತೀರದ ಹಂತಕ ಚಂದಪ್ಪ ಹರಿಜನ್ನ ಸಹಚರ ಬಾಗಪ್ಪ ಹರಿಜನ್ನ ಮೇಲೆ ಗುಂಡಿನ ದಾಳಿ ನಡೆದಿದ್ದು, ದುಷ್ಕರ್ಮಿಗಳು ಐದು ಸುತ್ತು ಗುಂಡು ಹಾರಿಸಿದ್ದು, ಅದರಲ್ಲಿ ಬಾಗಪ್ಪನಿಗೆ ನಾಲ್ಕು ಗುಂಡುಗಳು ತಗಲಿವೆ ಎಂದು ಎಸ್ಪಿ ಕುಲ್ದೀಪ್ ಕುಮಾರ್ ಜೈನ್ ಹೇಳಿದ್ದಾರೆ. ಭೀಮಾ ತೀರ ಅಂದ್ರೆ ಸಾಕು, ನೆನಪಾಗುವುದೇ ಗುಂಡಿನ ಸದ್ದು. ಇಷ್ಟು ದಿನ ಭೀಮಾ ನದಿಯ ಸುತ್ತಮುತ್ತಲಿನ ಇಂಡಿ ತಾಲೂಕಿನ ಚಡಚಣ, ಸಿಂದಗಿ ತಾಲೂಕಿನ ಆಲ್ಮೇಲ್ ಸೇರಿದಂತೆ ಇನ್ನಿತರ ಭಾಗಗಳಲ್ಲಿ ಗುಂಡಿನೇಟಿಗೆ ಹಾಡುಹಗಲೇ ಬಲಿ ಬೀಳುತ್ತಿದ್ದವು. ಆದರೆ ಈಗ ಮುಂದುವರೆದು ಭೀಮಾ ತೀರ ವಿಜಯಪುರ ನಗರಕ್ಕೂ ವ್ಯಾಪಿಸಿದೆ ಎಂದರೆ ತಪ್ಪಾಗಲಾರದು. ಹೌದು, ಕಳೆದ ಎರಡ್ ಸಾವಿರ ಹನ್ನೆರಡರಲ್ಲಿ ಸಿಂದಗಿ ತಾಲೂಕಿನ ಆಲ್ಮೇಲ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಬಸವರಾಜ್ ಹರಿಜನ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯಾಗಿದ್ದ ಭೀಮಾ ತೀರದ ಡಾನ್ ಎಂದೇ ಕರೆಸಿಕೊಳ್ಳುತ್ತಿದ್ದ ಚಂದಪ್ಪ ಹರಿಜನ್ನ ಸಹಚರ ಬಾಗಪ್ಪ ಹರಿಜನ್ನ ಮೇಲೆ ಇಂದು ವಿಜಯಪುರ ನ್ಯಾಯಾಲಯದ ಆವರಣದಲ್ಲೇ ಗುಂಡಿನ ದಾಳಿ ನಡೆದಿದ್ದು, ನಾಲ್ಕು ಗುಂಡುಗಳು ಬಾಗಪ್ಪನಿಗೆ ತಗುಲಿದ್ದು, ಖಾಸಗಿ ಆಸ್ಪತ್ರೆಯಲ್ಲಿ ಬಾಗಪ್ಪ ಹರಿಜನ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬೆಳಗ್ಗೆ ಕೋರ್ಟ್ಗೆ ಆಗಮಿಸಿದ ಬಾಗಪ್ಪನ ಮೇಲೆ ಪಲ್ಸರ್ ಬೈಕ್ನಲ್ಲಿ ಬಂದಿದ್ದ ದುಷ್ಕರ್ಮಿಗಳು ಐದು ಸುತ್ತು ಗುಂಡು ಹಾರಿಸಿದ್ದು, ಅದರಲ್ಲಿ ಎರಡು ಗುಂಡುಗಳು ಹೊಟ್ಟೆಯ ಭಾಗಕ್ಕೆ ಹಾಗೂ ಇನ್ನೆರಡು ಗುಂಡುಗಳು ಬೆನ್ನಿನ ಭಾಗಕ್ಕೆ ತಗುಲಿವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಲ್ದೀಪ್ ಕುಮಾರ್ ಜೈನ್ ಅವರು ಹೇಳಿದರು.
ಅರೌಂಡ್ ಹನ್ನೊಂದು ಗಂಟೆಗೆ ಇಲ್ಲಿ ಕೋರ್ಟ್ ಪ್ರಿಮೈಸಸ್ ಪಾರ್ಕಿಂಗ್ ಜಾಗದಲ್ಲಿ ಒಂದು ಶೂಟೌಟ್ ಆಗಿದೆ. ಸ್ಪಾಟಲ್ಲಿಂದ ಟೋಟಲ್ ನಾಲ್ಕು ಕಾರ್ಟ್ರೇಜ್ ನಮಗೆ ಸಿಕ್ಕಿದೆ. ಈ ಸಂಬಂಧಪಟ್ಟದ ಇಂಜೂರ್ಡ್ ಬಾಗಪ್ಪ ಹರಿಜನ್ ಮೇಲೆ ಏನು ಇದು ಹಲ್ಲೆ ಆಗಿದೆ. ಈ ವಿಚಾರವಾಗಿ ಅವ್ರಿಗೆ ಆಲ್ರೆಡಿ ನಾವು ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದ್ದೀವಿ. ಅಲ್ಲಿ ಅವ್ರದ್ದು ಚಿಕಿತ್ಸೆ ನಡೀತಾ ಇದೆ. ಆ್ಯಂಡ್ ಏನಿದು ಶೂಟೌಟ್ ಆಗಿದೆ, ಈ ಸಂಬಂಧಪಟ್ಟದ ಈಗ ಸ್ಥಳೀಯ ಮಾಹಿತಿ ತಗೊಂಡು ನಾವು ಕೇಸ್ ತಗೊಂಡು ಮುಂದಿನ ಕ್ರಮ ತಗೊಳ್ತೀವಿ.
ಆರೋಪಿ ಹಿಡಿಯಕ್ಕೆ ಪ್ರಯತ್ನ ಪಡಲ್ಲ ನಿಮ್ಮ ಪೊಲೀಸರು ಅವಾಗ?
ಆರೋಪಿ ಹಿಡಿಯೋಕೆ ಖಂಡಿತವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಒಬ್ರು ಇಬ್ರು ನೋಡಿದ್ದಾರೆ ಕೂಡ ಹೇಳ್ತಾ ಇದ್ದಾರೆ. ಅವರು ಪಲ್ಸರ್ ಬೈಕಲ್ಲಿ ಏನಾದರೂ ಬಂದಿದ್ರು ಆ ಥರದ್ದು ಕಾಣ್ತಾ ಇದೆ. ನಮ್ಮ ಟೀಮ್ ಆಲ್ರೆಡಿ ಹೋಗಿದೆ, ಚೆಕ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಇದ್ರು, ಏನಾದ್ರು ಮಾಹಿತಿ ಸಿಕ್ಕಿದೆ? ಯಾರು ಏನು
ಎಕ್ಸಾಕ್ಟ್ ಮಾಹಿತಿ ಏನೂ ಇಲ್ಲ. ಅದು ಈಗ ಇನ್ನೂ ಯಾರು ಐ ವಿಟ್ನೆಸ್ ಇದ್ರು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಗೊತ್ತಾಗ್ತದೆ. ನಾವು ತಿಳ್ಕೊಳ್ತಾ ಇದ್ದೀವಿ. ತಿಳ್ಕೊಂಡು ನಾನು ಮುಂದಿನ ಮಾಹಿತಿ ಹೇಳ್ತೇನೆ.
ಸರ್, ರೋಗಿಯ ಪರಿಸ್ಥಿತಿ ಏನಿದೆ ಸರ್?
ಪರಿಸ್ಥಿತಿ ಈಗ ಅವ್ರಿಗೆ ನಾಲ್ಕು ಗುಂಡು ಆಗಿದೆ, ಆಪರೇಷನ್ ಥಿಯೇಟ್ರಲ್ಲಿ ಇದ್ದಾರೆ. ಸೊ ಈಗ ನೋಡಬೇಕು ಯಾವ ಥರ ಪರಿಸ್ಥಿತಿ ಇದೆ.
ಎಲ್ಲೆಲ್ಲಿ ಆಗಿದೆ ಸರ್ ಗುಂಡು?
ಎಕ್ಸಾಕ್ಟಾಗಿ ಇಲ್ಲ. ಇಲ್ಲಿ ಸ್ಟಮಕ್, ಲೆಫ್ಟ್ ಸೈಡ್ ಸ್ಟಮಕಲ್ಲಿ ಮತ್ತು ಬೆನ್ನಲ್ಲಿ ಏನೋ ಆಗಿದೆನಾ, ಬಟ್ ಆಪರೇಷನ್ ಥಿಯೇಟರ್ ಒಳಗಡೆ ನಮಗೂ ಒಳಗಡೆ ಬಿಟ್ಟಿಲ್ಲ. ಸೊ ಈಗ ಚೆಕ್ ಮಾಡ್ತೀವಿ.
ಸರ್, ಅಲ್ಲ, ಯಾವ ಕೇಸಿಗೆ ಅವ್ರಿಗೆ ಇಲ್ಲಿ ಕರ್ಕೊಂಡು
ಇಲ್ಲಿ ಒಂದು ತ್ರೀ not to ಕೇಸಲ್ಲಿ ಅವರು ಆರೋಪಿಯಾಗಿ ಇಲ್ಲಿ ಇವತ್ತು ಹಿಯರಿಂಗಲ್ಲಿ ಇದ್ದರು. ಆ ಸಮ ಸಂದರ್ಭದಲ್ಲಿ ಈ
ಅಂದ್ರೆ ಕೊಲೆ ಯಾರು
ಪೊಲೀಸರ ಕರ್ಕೊಂಡ್ ಬಂದಿದ್ದ, ಅವ್ರು ಬೇಲ್ ಮೇಲೆ ಬಂದಿದ್ದಾರೆ?
ಇಲ್ಲ, ಬೇಲ್ ಮೇಲೆ ಅವ್ರು ಬಂದಿದ್ರು. ಆಲ್ಮೇಲ್ ಸ್ಟೇಷನ್ ಕೇಸಲ್ಲಿ ಇವರು ಬಂದಿದ್ರು.
ಅವ್ರು ಪೊಲೀಸ್ ಪ್ರೊಟೆಕ್ಷನ್ ಏನಾರು ಬಂದಿದ್ರೆ ಸರ್ ಅವ್ರ ಜೊತೆ?
ಪೊಲೀಸ್ ಪ್ರೊಟೆಕ್ಷನ್ ಯಾವುದೂ ಇರಲಿಲ್ಲ.
ಇರಲಿಲ್ಲ.
ಇದೇ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿದ್ದ ಪ್ರತ್ಯಕ್ಷದರ್ಶಿಗಳು ಮಾತನಾಡುತ್ತಾ, ಅವರು ಕಾರು ಇಳಿದು ಬರುತ್ತಿದ್ದಂತೆ ಗಿಡದ ಮರೆಯಲ್ಲಿ ನಿಂತಿದ್ದವರು ಅವರ ಮೇಲೆ ಬಂದೂಕಿನಿಂದ ದಾಳಿ ಮಾಡಿದರು ಎಂದು ಹೇಳಿದ್ದಾರೆ.
ಅಲ್ಲಿ ನಾವು ಇಲ್ಲಿ ಈ ಹುಂಚಿಗಡ್ಡೆ ಬಡ್ಡೆ ನಿಂತಿದ್ದೇವು ನಾವು, ಮತ್ತು ಅವ ಅಲ್ಲಿ ನಿಂತಿದ್ರು ಹಿಂದವ ಬಂದ ಅವ ಹಿಂದೆ ನಿಂತಿದ್ದ. ಮತ್ತು ಈಗ ಅವ ಗೋಳಿ ಹೊಡೆದ್ರು ನೋಡು, ಇಲ್ಲಿ ನಿಂತಿದ್ದವ ಇಲ್ಲಿ ಗಿಡ ಬಡ್ಡೆ. ಅವರು ಇಬ್ಬರನ್ನು ಮಾತಾಡ್ಕೊಂಡು ನಿಂತಿದ್ರು. ಅವರು ಬಸ್ಸಕ್ಕನೆ ಬಂದವ, ಹಾಕಿ ಒಂದು ಕಾಲಿಗೆ ಹಾಕಿದ, ಕಾಲಿಗೆ ಹತ್ತಿಲ್ಲ ಅದು ಗೋಳಿ ಬರ್ಸೋಯ್ತು. ಹಿಂದಗಡೆ ಮೂರೇನು ನನಗನ್ ಹಾಕ್ಬಿಟ್ಟು.
ಎಷ್ಟು ಮಂದಿ ಬಂದಿದ್ರು ಅವ್ರು ಹೊಡೆಯವ್ರು?
ಒಬ್ಬನೇ ಇದ್ದ, ಒಬ್ಬನೇ ಇದ್ದ. ಓಡ್ ಹೋಗವ ನಾವು ಈಗ ಗೋಳಿ ಹಾಕವ ನಾನು ನೋಡಿವಲ್ಲ ಇಲ್ಲಿ ಒಬ್ಬನೇ.
ಯಾಕಡೆಯಿಂದ ಹೋದವ?
ಹಿಂಗೆ ಹೋದ್ವಿ ಈ ಕಂಪೌಂಡ್
ಕಂಪೌಂಡ್ ಮ್ಯಾಗ ಜಿಗಿದ ಮುಖಕ್ಕೆ ಬಟ್ಟೆ ಕಟ್ಕೊಂಡಿದ್ದಾನ?
ಏನೂ ಇಲ್ಲ, ಕರಿ ಬ್ಯಾಗ್ ಇದ್ದು ಇಲ್ಲಿ ಈ ಬಗಲಾಗ ಕರಿ ಬ್ಯಾಗ್.
ಮತ್ತೆ ಇವ ಏನು ಬಿದ್ದನ ಅಲ್ಲಿ?
ಹಾಂ, ನೆಲಕ್ಕೆ ಬಿದ್ದವ, ಮೂರು ಹಾಕನ ನೆಲಕ್ಕೆ ಬಿದ್ದವ.
ಹಾಂ, ಅವನಿಗೆ ಯಾರು ಒಯ್ದ್ರು?
ಅವರು ಇವಾಗ ಕಾರಿತ್ತು, ಕಾರಿತ್ತು, ಕಾರ್ನಾಗ ಹಾಕೊಂಡು ಹೋಗ್ಬಿಟ್ರು.
ಇಲ್ಲಿ ದವಾಖಾನೆ ಬಂದ. ಹಾಂ, ಈಗ ಅವ್ರು ಏನು ಭಾಳ ಜನ ಹಂಗೇನು ಬಂದಿದ್ದಿಲ್ಲ?
ಅದು ನಮಗೆ ಗುರ್ತಿರ ಅದು ನಾವು ಅದು ನಾನು ನೋಡಿದ್ರೆ ನಾವು ದಿಕ್ಪಾಲಿ ಆಗಿವಿ ಇಲ್ಲಿಂದ.
ಇಲ್ಲಿ ಇಲ್ಲಿ ಕಂಡಿದ್ದು ಹ್ಞೂ ಜಿ, ಇಲ್ಲೆಲ್ಲ ಜನ ಫುಲ್ ಇತ್ತು ಅವಾಗ?
ಹಾಂ, ಫುಲ್. ಏ ಫುಲ್ ಇಲ್ರಿ, ಅಟ್ಟಿ ಹತ್ತಿದ್ದಿಲ್ಲ.
ಹಾಂ,
ಹತ್ತು ಆಗಿ ಒಂದು ನಲ್ವತ್ತು ಮಿನಿಟ್ ಆಗಿರ್ಬೇಕು ನೋಡ್ರಿ.
ಹ್ಞೂ
ಅವಾಗ ಅಟ್ಟಾಗ.
ಅಂದ್ರೆ ಜನ ಎಲ್ಲ ಬಂದು ನಿಂತಿದ್ರು.
ಹಾಂ.
ಈಗ ಏಕಾಏಕಿ ಗುಂಡಿನ ದಾಳಿ ಅದು ಸೌಂಡ್ ಬಂತಲ್ಲ,
ಟಬ ಟಬ ಟಬಾಸ್ಕಿರಿ ಮಂದಿ ನೋಡಾಕತ್ತಾರ.
ಹಾಂ
ಕೋರ್ಟ್ನಾಗಿನ ಮಂದಿ ಹೊರಗೆ ಬಂದಾರ್ರಿ.
ಹಾಂ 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 ನೀವು ಎದಕ್ಕೆ ಬಂದಿದ್ರಿ ಇಲ್ಲಿ?
ಆಯ್ತು, ಅಟ್ಟೆ. ನಾವು ಕೋರ್ಟಿಗೆ ಬಂದಿದ್ದೀವಿ.
ಹ್ಞೂ ಮತ್ತೆ ಈಗ ನೀವು ಎಲ್ಲರೂ ಓಡೋಗ್ಬಿಟ್ರೇನ?
ಹಾಂ, ಎಲ್ಲರೂ
ಹ್ಞೂ ಅವ ಅವ ಈ ಕಡೆ ಹೋದ, ನೀವು?
ನಾವು ಈ ಕಡೆ ಹಿಂಗೆ ಹೋಗ್ಬೋದು, ಹಿಂಗೆ ಹೋಗ್ಬಿಟ್ಟು ಹೊರಗೆ.
ಹಾಂ,
ಆಯ್ತು.
ಇದು ಎಂದ್ರೆ ಹೆಂಗೆ ಇಂಥದಕ್ಕೆ ನೋಡಿದ್ರೆ ಅಂದ್ರೆ
ಏ ಯಾವಾಗ ನೋಡಿಲ್ಲ ಮಾರಾಯ, ನಾ ಫಸ್ಟ್ ಇದು ಫಸ್ಟ್ ಈ ಕೋರ್ಟಿಗೆ ಬರೋಣ, ಫಸ್ಟ್ ನೋಡಿಲ್ಲ ನಾವು ಈಗ.
ಹ್ಞೂ
ಆಯ್ತು.
ನ್ಯಾಯಾಲಯದಲ್ಲಿನ ವಕೀಲರು ಮಾತನಾಡುತ್ತಾ, ಇಂದು ಬೆಳಗ್ಗೆ ಬಾಗಪ್ಪ ಬರುವಾಗ ಈ ಘಟನೆ ನಡೆದಿದ್ದು, ಹಿಂದೆ ಇದೇ ರೀತಿ ಘಟನೆ ಇಂಡಿ ನ್ಯಾಯಾಲಯದಲ್ಲಿ ನಡೆದಿರುವುದು ಪೊಲೀಸರಿಗೆ ಗೊತ್ತಿದ್ದರೂ ಸಹ ಅವರು ಸರಿಯಾದ ಕ್ರಮ ತೆಗೆದುಕೊಂಡಿಲ್ಲ. ನಿನ್ನೆ ಅವರು ಬಂದು ವಿಚಾರಣೆಗೆ ಹಾಜರಾಗಿದ್ದು ಪೊಲೀಸರಿಗೆ ಗೊತ್ತಿದ್ದರೂ ಅವರಿಗೆ ಸೂಕ್ತ ಭದ್ರತೆ ಒದಗಿಸುವಲ್ಲಿ ಪೊಲೀಸ್ ಇಲಾಖೆ, ರಾಜ್ಯ ಸರ್ಕಾರ ವಿಫಲವಾಗಿದ್ದು, ನ್ಯಾಯಾಲಯದಲ್ಲಿರುವ ಜನರು ಸೇರಿದಂತೆ ನಾವುಗಳು ಸಹ ಭಯಭೀತರಾಗಿದ್ದೇವೆ. ನ್ಯಾಯಾಲಯದ ಆವರಣದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕೆಂದು ಆಗ್ರಹಿಸಿದರು.
ಇದೊಂದು ಹನ್ನೊಂದು ನಲವತ್ತೈದು ಗಂಟೆಗೆ ಅಹಿತಕರ ಘಟನೆ ಆಗ್ಯದ. ಈ ಹಿಂದೆ ಒಂದು ವಾರ ನಾಲ್ಕಾರು ದಿವಸದ ಹಿಂದೆ ಇದೊಂದು ಥರ ಆಗ್ಯದ ಅಂತ ಹೇಳಿ ನಮ್ಮ ಗೆಳೆಯರು ಇದೇ ಈಗ ಅಂದರು. ಆದಾಗ್ಯೂ ಸ್ವಲ್ಪ ಪೊಲೀಸರು ಈ ಸೆನ್ಸಿಟಿವ್ ಒಂದು ಬಾಗಪ್ಪನ ಕೇಸ್ ಇದ್ದದ್ದಕ್ಕೆ ಸೂಕ್ತ ಭದ್ರತೆಯನ್ನು ಒದಗಿಸ್ಬೇಕಾಗಿತ್ತು. ಯಾವಾಗ ಅದು ಮ್ಯಾಟ್ರ್ ಬೋರ್ಡಿಗೆ ಬರ್ತದೆ ಅವತ್ತು ಅವ್ರಿಗೆ ಗೊತ್ತಿರ್ತದೆ ಪೊಲೀಸರಿಗೆ. ಆ ಗೊತ್ತಿದ್ದ ಟೈಮ್ದಾಗ ಇಲ್ಲಿ ಪೊಲೀಸರು ಅದನ್ನು ಸೆಕ್ಯೂರಿಟಿ ವ್ಯವಸ್ಥೆ ಏನು ಮಾಡಬೇಕಾಗಿತ್ತು. ಎಲ್ಲೋ ಒಂದು ಸ್ವಲ್ಪ ಲೂಪ್ ಹೋಲ್ಸ್ ಆಗ್ಯದ ಅಂತ ಹೇಳಿ ನಮ್ಮೆಲ್ಲ ವಕೀಲರದ ಅನ್ನಿಸ್ತಾ ಇದೆ. ನಾವೆಲ್ಲರೂ ವಿಚಾರ ಮಾಡಿದ್ದೀವಿ. ಮತ್ತು ಈ ರೀತಿ ಸಿಂದಿಗ್ಯಾಗ ಒಮ್ಮೆ ಹಿಂದೆ ಆಗಿತ್ತು. ಇವ ಬಾಗಾಪುರ ಕೇಸ್ಗಳದಾಗ ಅಥವಾ ಅವ್ರ ಅಣ್ಣಾರ ಕೇಸ್ನಾಗ, ಬೇರೆ ಕೇಸ್ನಾಗ, ಇಂಡಿ ಬೆಲ್ಟದ್ದೇನು ಭೀಮಾ ತೀರದ ಬೆಲ್ಟ್ ಕೇಸ್ನಾಗ ಹಿಂದೊಮ್ಮ ಈ ಥರ ಮರ್ಡ್ರ್ ಆಗಿದ್ದು. ಆದಾಗೂ ಇದು ಈಗ ಗೊತ್ತಿದ್ದೂ ಇಲಾಖೆಯವರಾಗಲಿ ರಾಜ್ಯ ಸರ್ಕಾರ ಆಗಲಿ ಇದಕ್ಕೆ ಸೂಕ್ತವಾದಂಥ ಭದ್ರತೆಯನ್ನು ಕೋರ್ಟ್ನಲ್ಲಿ ಒದಗಿಸಬೇಕಾಗಿತ್ತು.
ಸರ್, ಇಲ್ಲಿ ಪೊಲೀಸರು ವೈಫಲ್ಯ ಅಂತಾರೆ
ಇಲ್ಲಿ ಇವತ್ತು ಏನಾಗ್ಬಿಟ್ಟದ ಅಂದ್ರೆ ಇವತ್ತು ಎಲ್ಲ ವಕೀಲರಿಗೆ, ಕೆಲವೊಂದು ಕಕ್ಷಿದಾರರಿಗೆ ಮತ್ತು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಸಹಿತ ಎಲ್ಲರಿಗೂ ಏನಪ್ಪ ಇದು ಹಿಂಗಾದ್ರೆ ಹೆಂಗೆ, ಹಾಡಾಗಲಿ ಹಿಂಗೆ ಆಕೈತ್ಲೆ, ಸ್ವಲ್ಪ ಎಲ್ಲರಿಗೂ ಭಯ ಹುಟ್ಟಿಸ್ಬೇಕನ್ನುವಂಥದ್ದು ಒಂದು ಅವ್ರೇನು ಇದನ್ನ ಮಾಡಿ ಹೋಗ್ಯಾರಲ್ಲ ಇವತ್ತು ಆರೋಪಿ, ಅವರು ಇದೇ ರೀತಿ ಭಯ ಹುಟ್ಟಿಸ್ಬೇಕನ್ನೋ ಒಂದು ಉದ್ದೇಶಕ್ಕನ ಮಾಡಿರ್ತಾರೆ ಅವ್ರು. ಅದಕ್ಕೆ ಸರ್ಕಾರ ಏನದ ಇನ್ನಾದ್ರೂ ಈ ಭೀಮಾ ತೀರದ ಇಂಡಿ ಕೋರ್ಟು, ಸಿಂದಗಿ ಮತ್ತು bijapur ಕೋರ್ಟುಗಳಿಗೆ ಅಥವಾ ರಾಜ್ಯಾಂತ ಎಲ್ಲ ಕೋರ್ಟುಗಳಿಗೆ ಸ್ವಲ್ಪ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು. ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕು ಮತ್ತು ಅಲ್ಲಿ ಎಂಟ್ರೆನ್ಸ್ ಬರುವಾಗ ಅಲ್ಲಿ ಪೊಲೀಸರಿಗೆ ಅಟ್ಲೀಸ್ಟ್
ಓಕೆ, ಅದು ಆಯ್ತು ಸರ್. ಈಗ ನ್ಯಾಯಾಧೀಶರಿಗೆ ಮತ್ತು ನ್ಯಾಯವಾದಿಗಳಿಗೆ ಯಾವುದೇ ಭದ್ರತೆ ಇಲ್ಲ.
ಹಾಂ ಇವತ್ತೇನಾಗ್ಯದ ಈ ರೀತಿ ಈಗ ನಿನ್ನೆ ನೋಡ್ರಿ ವಿಟ್ನೆಸ್ ಬಂದು ಹೇಳಿ ಹೋಗ್ಯಾನವ. ಈಗ ಮತ್ತೆ ಇವತ್ತು ಇತ್ತು, ಇನ್ನೂ ಅದು ಕೇಸ್ ನಡೆದದ. ಈಗ ಸ್ಟಿಲ್ ನಿನ್ನೆ ಟ್ರಯಲ್ ಚಾಲೂ ಆಗ್ಯದ ಅದು. ಇವತ್ತು ಇತ್ತು, ಎಲ್ಲ ವಕೀಲರು ಅಲ್ಲಿ ಅದನ್ನು ಟ್ರಯಲ್ ಚಾಲೂ ಹಾಕಿದ್ದು ಭಾಳ ಸೆನ್ಸಿಟಿವ್ ಇರೋದ್ರಿಂದ ಹೋಗೋರು ಇದ್ರು, ಅಲ್ಲಿ ನೋಡೋರು ಇದ್ರು. ಮುಂಜಾನೆ ಒಂಬತ್ತುವರೆಗೆ ಬಂದು ಬಿಟ್ಲೇನ ಯಾರೋ ಅನ್ಎಕ್ಸ್ಪೆಕ್ಟೆಡ್ ವ್ಯಕ್ತಿ ಬಂದ ಕೇಂದ್ರ ಇದನ್ನೊಂದು ದುರ್ಘಟನೆ ಮಾಡಿ ಹೋಗ್ಯಾನ.
ಸರ್, ಪೊಲೀಸರು ವೈಫಲ್ಯ ಅಂತಾರೆ.
ಸ್ವಲ್ಪ ಪೊಲೀಸ್ ಇಲಾಖೆ ವೈಫಲ್ಯ ಅನಿಸ್ತೈತಿ, ರಾಜ್ಯ ಸರ್ಕಾರದ್ದು ವೈಫಲ್ಯ. ಯಾಕಂದ್ರೆ ಇಂಥ ಸೆನ್ಸಿಟಿವ್ ಕೇಂದ್ರ ಒಂದು ಮ್ಯಾಟ್ರ್ ಇದ್ದಾಗ ರಾಜ್ಯ ಸರ್ಕಾರದವರು ಇಲ್ಲಿ ಸೂಕ್ತ ಭದ್ರತೆಯನ್ನು ಒದಗಿಸ್ಬೇಕು. ಸರ್ಕಾರದ ಅಷ್ಟೇ ಜವಾಬ್ದಾರಿ ಅದ.
ಕೋರ್ಟ್ಗೆ ಬರುವಂಥ ಕಕ್ಷಿದಾರರಿಗೆ, ವಕೀಲರಿಗೆ ಹಾಗೂ ಸಿಬ್ಬಂದಿ ವರ್ಗದವ್ರಿಗೆ ಭಯಭೀತಿ ಉಂಟು ಮಾಡುವಂಥ ಈ ಒಂದು ಸನ್ನಿವೇಶ ಇನ್ನು ಮುಂದಾದರೂ ಸರ್ಕಾರ ಅಥವಾ ಪೊಲೀಸ್ ಇಲಾಖೆಯವರು ಯಾವುದೇ ಸೆನ್ಸಿಟಿವ್ ಮ್ಯಾಟ್ರ್ ಇದ್ದಾಗ ಪೂರ್ವ ನಿಯೋಜಿತದಲ್ಲಿ ಪೊಲೀಸ್ ಬಂದೋಬಸ್ತಿ ಕೊಡಬೇಕು ಅಂಥೇಳಿ ನನ್ನ ನಮ್ಮ ಸಂಘದ ಪರವಾಗಿ ಇದೊಂದು ನನ್ನ ವೈಯಕ್ತಿಕ ಹಾಗೂ ಸಂಘದ ಪರವಾಗಿ ನನ್ನ ಆಗ್ರಹ ಮನವಿ. ಇನ್ನು ಮೇಲಾದರೂ ಬೆಳಗಿನ ಜಾವ ಕೋರ್ಟ್ ಪ್ರಾರಂಭ ಆಗೋದು ಆದಾಗ ಆಗೋಕ್ಕಿಂತ ಮುಂಚೆ ಮುಂಚೆಯೇ ಯಾವುದಾದ್ರೂ ಒಂದು ಸೆನ್ಸಿಟಿವ್ ಮ್ಯಾಟರ್ಸ್ ಇದ್ದಾಗ ಪೊಲೀಸರು ಸೂಕ್ತವಾದ ಭದ್ರತೆಯನ್ನು ಒದಗಿಸಬೇಕಂತ ಕೋರಿಕೆ.
ಇಷ್ಟು ದಿನ ಸಿನಿಮಾಗಳಲ್ಲಿ ಮಾತ್ರ ಈ ರೀತಿಯ ಫೈರಿಂಗ್ ನೋಡುತ್ತಿದ್ದ ಜಿಲ್ಲೆಯ ಜನತೆ ಪ್ರತ್ಯಕ್ಷವಾಗಿಯೇ ಈ ಘಟನೆಯನ್ನು ಕಂಡು ಬೆಚ್ಚಿ ಬಿದ್ದಿದ್ದು, ಇನ್ನಾದರೂ ಪೊಲೀಸ್ ಇಲಾಖೆ ಇಂತಹ ಘಟನೆಗಳು ಮರುಕಳಿಸದಂತೆ ತಡೆಯಬೇಕೆಂದು ಜಿಲ್ಲೆಯ ಜನತೆ ಆಗ್ರಹಿಸುತ್ತಿದ್ದು, ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಬಾಗಪ್ಪ ಹರಿಜನ್ ಚಿಕಿತ್ಸೆ ಕೊಡುತ್ತಿದ್ದು ತೀವ್ರ ನಿಗಾ ಘಟಕದಲ್ಲಿಡಲಾಗಿದೆ. ನ್ಯಾಯಾಲಯದಲ್ಲಿ ಗುಂಡಿನ ದಾಳಿಗೆ ತುತ್ತಾಗಿರುವ ಭಾಗಪ್ಪ ಹರಿಜನ್ ಅನ್ನು ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಭಾಗಪ್ಪನ ಹೊಟ್ಟೆಯ ಭಾಗದಲ್ಲಿ ತಗುಲಿದ್ದ ನಾಲ್ಕು ಗುಂಡುಗಳನ್ನು ತೆಗೆಯಲಾಗುವುದು, ಆದರೆ ಎದೆಯಲ್ಲಿ ಹೊಕ್ಕಿರುವ ಗುಂಡು ತೆಗೆಯುವುದು ಕಷ್ಟ ಸಾಧ್ಯ ಎಂದು ವೈದ್ಯರು ತಿಳಿಸಿದ್ದಾರೆ. ನಗರದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಭೀಮಾ ತೀರದ ಹಂತಕ ಚಂದಪ್ಪನ ಸಹಚರನಾದ ಭಾಗಪ್ಪನ ಮೇಲೆ ನಡೆದ ಫೈರಿಂಗ್ನಿಂದಾಗಿ ತೀವ್ರ ನಿಗಾ ಘಟಕದಲ್ಲಿ ಬಾಗಪ್ಪ ಚಿಕಿತ್ಸೆ ಪಡೆಯುತ್ತಿದ್ದು, ಹೊಟ್ಟೆಯ ಭಾಗದಲ್ಲಿ ತಗುಲಿದ ಗುಂಡುಗಳನ್ನು ತೆಗೆಯಲಾಗಿದೆ. ಆದರೆ ಎದೆಯಲ್ಲಿ ಹೊಕ್ಕಿರುವ ಗುಂಡು ತೆಗೆಯುವುದು ಕಷ್ಟ. ವೆಂಟಿಲೇಟರ್ನಲ್ಲಿ ಇಟ್ಟಿದ್ದು, ಮುಂದಿನ ಚಿಕಿತ್ಸೆಯ ಬಗ್ಗೆ ನಂತರದಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ವೈದ್ಯರಾದ ಡಾಕ್ಟರ್ ವಿಜಯ್ ಕುಮಾರ್ ಅವರು ಹೇಳಿದರು.
ಬಾಗಪ್ಪ ಹರ್ಜನ್ ಅಂತ ಹೇಳಿ ನಮ್ಮಲ್ಲಿ ಅದು ರೋಗಿ ಪೊಲೀಸರು ಕರ್ಕೊಂಡ್ಬಂದಿದ್ರು. ಕೋರ್ಟ್ ಆವರಣದಲ್ಲಿ ಏನೋ ಶೂಟೌಟ್ ಆಗಿದೆ ಅಂತ ಹೇಳಿ ನಮ್ಮಲ್ಲಿ ಬಂದಾಗ ಕಂಡೀಷನ್ ಕ್ರಿಟಿಕಲ್ ಇತ್ತು. ಅದನ್ನು ನಾವೀಗ ಬಿ ಪಿ ಆ್ಯಂಡ್ ಎಲ್ಲ ಒಂದು ಸ್ಟೆಬಿಲೈಸ್ ಮಾಡಿದೆವು. ಆಮೇಲೆ ಈ ಸದ್ಯಕ್ಕೆ ಅವನು ವೆಂಟಿಲೇಟರ್ ಮೇಲಿದ್ದಾನೆ. ಕಂಡೀಷನ್ ಇನ್ನೂ ಚಿಂತಾಜನಕವಿದೆ. ಆಮೇಲೆ ಐದು ಗುಂಡುಗಳು ತಾಗಿದ್ದಾವೆ. ಅದರಲ್ಲಿ ನಾಲ್ಕು ಗುಂಡುಗಳು ಒಳಗಡೆ ಇದೆ, ಒಂದು ಗುಂಡು ಹೊರಗಡೆ ಹೋಗಿದೆ. ಅದೇ ನಾಲ್ಕು ಗುಂಡಲ್ಲಿ ಒಂದು ಗುಂಡು ಎದೆಯಲ್ಲೂ ಎದೆಯಲ್ಲಿದೆ, ಮೂರು ಗುಂಡುಗಳು ಹೊಟ್ಟೆಯಲ್ಲಿವೆ. ಈಗ ಹೊಟ್ಟೆಯಲ್ಲಿರುವ ಗುಂಡುಗಳನ್ನು ನಾವು ಆಪ್ರೇಷನ್ ಮಾಡಿ ಅದನ್ನು ಏನು ಕಂಡೀಷನ್ ಇದೆ ತೆಗೆದು ನೋಡಬೇಕು. ಆಮೇಲೆ ಅದು ತೆಗೆದ ಮೇಲೆ ನಾವು ಮುಂದಿನ ಏನು ಮಾಡಬೇಕು ಅನ್ನೋದು ವಿಚಾರ ಮಾಡಬೇಕಾಗುತ್ತೆ.
ಯಾವಾಗ ಸರ್ ಆಪರೇಷನ್?
ಈಗ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾವು ಆಪ್ರೇಷನ್ ತೆಗೋತಾ ಇದ್ದೇವೆ. ಸೊ ಒಮ್ಮೆ ಅದು ಆಪ್ರೇಷನ್ ಮಾಡಿದ ಮೇಲೆ ಅದು ಮುಂದಿಂದ ಏನು ಒಳಗಡೆ ಏನು ಡ್ಯಾಮೇಜ್ ಆಗಿದೆ ಆಮೇಲೆ ನಾವು ಕಂಡೀಷನ್ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಕಂಡೀಷನ್ ಸೀರಿಯಸ್ಸೇ ಇರುತ್ತೆ.
ಬಾಗಪ್ಪನ ನೂರಾರು ಬೆಂಬಲಿಗರು ಆಸ್ಪತ್ರೆಯಲ್ಲಿ ಜಮಾಯಿಸಿದ್ದರಿಂದಾಗಿ ಪೊಲೀಸರು ಬೆಂಬಲಿಗರನ್ನು ತಡೆಯಲು ಹರಸಾಹಸ ಪಟ್ಟರು. ಹದಿನೇಳು ವರ್ಷದ ಮಾನಸಿಕ ಅಸ್ವಸ್ಥ ಬಾಲಕಿಯ ಮೇಲೆ ನಲವತ್ತೈದರ ಹರೆಯದ ವ್ಯಕ್ತಿಯೊಬ್ಬ ಅತ್ಯಾಚಾರ ನಡೆಸಿದ ಆರೋಪವೊಂದು ಕೇಳಿ ಬಂದಿದ್ದೇ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಆಲ್ಮೇಲದಲ್ಲಿ. ಈ ಘಟನೆ ನಡೆದಿದ್ದು, ಆರೋಪಿ ಚಾಂದ್ ಪಟೇಲ್ನನ್ನು ಬಂಧಿಸಲು ಪೊಲೀಸರು ಬಲೆ ಬೀಸಿದ್ದಾರೆ. ಮಾನಸಿಕ ಅಸ್ವಸ್ಥಿ ಬಾಲಿಕೆ ಮೇಲೆ ಅತ್ಯಾಚಾರ ನಡೆಸಿದ ಆರೋಪವೊಂದು ಕೇಳಿಬಂದಿದೆ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಆಲ್ಮೇಲ್ ಪೊಲೀಸ್ ಠಾಣಾ ವ್ಯಾಪ್ತಿ ಘಟನೆ ನಡೆದಿದ್ದು, ಚಾಂದ್ ಪಟೇಲ್ ಎಂಬಾತನೇ ಅಪ್ರಾಪ್ತೆಯ ಮೇಲೆ ಅತ್ಯಾಚಾರವೆಸಗಿದ ಕಾಮುಕನಾಗಿದ್ದಾನೆ. ಹದಿನೇಳು ವರ್ಷದ ಮಾನಸಿಕ ಅಸ್ವಸ್ಥೆಯ ಮೇಲೆ ಅತ್ಯಾಚಾರವೆಸಗಿ ಚಾಂದ್ ಪಟೇಲ್ ಪರಾರಿಯಾಗಿದ್ದಾನೆ. ಕಳೆದ ಹಲವಾರು ತಿಂಗಳಿನಿಂದ ಬಾಲಕಿಯನ್ನು ಚಾಂದ್ ಪಟೇಲ್ ತನ್ನ ಲೈಂಗಿಕ ತ್ವಚೆಗೆ ಬಳಸಿಕೊಂಡಿದ್ದಾನೆ ಎನ್ನಲಾಗಿದೆ. ಬಾಲಕಿಯ ಮೇಲೆ ನಿರಂತರ ಅತ್ಯಾಚಾರವೆಸಗಿದ ದುರುಳ ಯಾರಿಗಾದರೂ ತಿಳಿಸಿದರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದ ಎಂದು ಬಾಲಕಿ ಹೇಳಿದ್ದಾಳೆ. ಸಂಶಯ ಬಂದು ಸ್ಥಳೀಯರು ಬಾಲಕಿಯನ್ನು ವಿಚಾರಿಸಿದಾಗ ಬಾಲಕಿ ನಡೆದ ಘಟನೆ ವಿವರಿಸಿದ್ದಾಳೆ.
ಹುಡುಗಿ ರೋಡ್ ಮ್ಯಾಗ ಕೂತಿತ್ರಿ. ಅವ ಕರೆದ ಏನಪ್ಪ ಅಂದ್ರೆ ಕ ಹುಡುಗಿ ಹುಡುಗಿ ಕರೆದಿ ನೀರು ಉಣ್ಸಲ್ಕ ಹೊಲಕ್ಕೆ ಬಂದು ಕರೆದ ಏನಪ್ಪ ಅಂದ್ರೆ ನಿನ್ನ ರೂಪ ಏನು, ನಿನ್ನ ಬಣ್ಣ ಏನು, ನಿನ್ನ ಇದು ಏನು, ನೀ ಎಷ್ಟು ದಿವ್ಸ ಎಲ್ಲಿದ್ದಿ, ಅಲ್ಮೇಲೆ ಒಳಗೆ ಯಾಕಿದ್ದಿ ಅಂತೇಳಿ ಕರ್ಕೊಂಡೋಗಿ ಹುಡುಗಿಗೆ ಏನಪ್ಪ ಅಂದ್ರೆ ನಮ್ಮ ತಂದೆ ಸಮಾಧಿ ಐತ್ರಿ, ಅದ್ರ ಪಕ್ಕ ಒಂದು ನೀಲ ಗಿಡ ಐತ್ರಿ. ಅದ್ರ ಪಕ್ಕ ಏನಪ್ಪ ಹುಡುಗಿ ಮಲಗಿಸಿ ಹಿಂಗೆ ಕೆಡಿಸಿ ಇದು ಮಾಡಿ ಇದು ಮಾಡ್ಯಾನ್ರಿ ಆಕಿಗೆ ಹುಡುಗಿಗೆ.
ಹ್ಞೂ
ಆ ಹುಡುಗಿ ಬಂದು ನಮ್ಮ ಮುಂದೆ ಹೇಳಿದ್ರಿ.
ಎಷ್ಟು ದಿನದಿಂದ ನಡೀತಿದ್ದು
ಇದು? ಎಷ್ಟು ದಿನದಪ್ಪ ಒಂದು ಕನಿಷ್ಠ ಒಂದು ಮೂರ್ನಾಲ್ಕು ತಿಂಗಳಿಂದ ನಡೆದೈತ್ರಿ.
ಹುಡುಗಿ ಯಾವಾಗ ಹೇಳಿದ್ಲು?
ನಮಗೆ ಹೇಳಿದ್ದು ಎರಡು ದಿವಸ ಐತ್ರಿ ಇವತ್ತಿಗೆ ಹೇಳಿ.
ಹ್ಞೂ
ನಿನ್ನೆ ಮೊನ್ನೆ ಹುಡುಗಿ ನಮಗೆ ಹೇಳ್ಯಾಳ್ರಿ.
ಹ್ಞೂ ಇದು ಮಾಡ್ದ ಯಾರು?
ಚಾಂದ್ ಸಾಬ್ ಚಾಂದ್ ಸಾಬ್ ಚಾಂದ್ ಪಟೇಲ ಮ ತಂದೆ ಸರ್ ಸ್ವಾಮಿಜಾಳ ಅಂತೇಳಿ.
ಹ್ಞೂ
ಸರ ನಾವು ಹುಡುಗಿ ಕೇಳಿದೆವು ರೀ.
ಹ್ಞೂ
ಕೇಳಿದ ಬಳಿಕ ಹುಡುಗಿ ಏನು ಹೇಳ್ತು ನಮ್ಗೆ, ಯಾಕವ ಏನಾಗಿದೆ ಹಂಗೆ ಹಿಂಗನ್ನ ಕಿಂಕಿಂಗ ಇಷ್ಟು ದಿನ ಆಯ್ತು, ಮತ್ತೆ ಭಾಳ ದಿನ ಆಯ್ತು ಅನ್ಸ್ಲಕತ್ತ ನಂಗೆ ಬಂದು ನೀ ಯಾರಿಗೆ ಹೇಳ್ದೆ ನಿನ್ಗೆ ನಿಮ್ಮ ತಂಗಿಗೆ ನೀನು ಕೊಲ್ ಕೊಲ್ತೀನಿ, ಉರ್ಲ್ ಹಾಕ್ತೀನಿ, ಇಲ್ಲಿ ಸುಮ್ಮಕ್ಕೋ ಯಾರಿಗೆ ಹೇಳ್ದೆ ನೋಡು ನಾನು. ಆಕೆ ಇಲ್ಲ ನಾವು ಹೊಡಿತಾರೆ ಅಂತ ಹೇಳಿ ನಾ ಯಾರಿಗೆ ಹೇಳಿಲ್ಲ, ನಿನ್ನ ಮಾತ್ರ ಏನೋ ಇದು ಮಾಡಿ ಬಂದ್ಕೆ ಸೊಂಡಿಗೇನು ಒಂದು ಏಟು ಹೊಡೆದತ್ತ ಹೊಡ್ಯಾನ ಅದು ಅಂಜಿಕಿಸಿಂದ ಇನ್ನು ಕೊಲ್ತಾನ ಬಾ ಅಂತ ಹೇಳ್ಕೆ ಅವ್ರ ಕಾಕನ ಮುಂದೆ ನಮ್ಮ ಕಾಕಾಗ ಹೇಳಿ ನೀವು ಆತ ಅಂತ ಹೇಳ್ದೆ ನಾನು. ಇಷ್ಟು.
ಈ ಕುರಿತು ಸ್ಥಳೀಯರು ಹಾಗೂ ಬಾಲಕಿಯ ಸಂಬಂಧಿಕರು ಚಾಂದ್ ಪಟೇಲ್ ವಿರುದ್ಧ ಆಲ್ಮೇಲ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಕಾಮುಕ ಚಾಂದ್ ಪಟೇಲ್ ಬಂಧನಕ್ಕೆ ಜಾಲ ಬೀಸಿದ ಪೊಲೀಸರು ಶೀಘ್ರದಲ್ಲೇ ಆರೋಪಿಯನ್ನು ಬಂಧಿಸಲಾಗುವುದು ಎಂದು ತಿಳಿಸಿದ್ದಾರೆ. ನೂರಾರು ವರ್ಷಗಳಿಂದ ಸಂಭ್ರಮದಿಂದ ಆಚರಿಸಿಕೊಂಡು ಬರುತ್ತಿರುವ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಶಸ್ತ್ರ ಹಾಕಿಕೊಳ್ಳುವ ಮುಖಾಂತರವಾಗಿ ಸಂಭ್ರಮದಿಂದ ಆಚರಿಸಲಾಯಿತು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಸಂಭ್ರಮದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಯಿತು. ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಶಸ್ತ್ರ ಹಾಕಿಕೊಳ್ಳುವ ಮುಖಾಂತರವಾಗಿ ಸಂಭ್ರಮದಿಂದ ಜಾತ್ರೆಯಲ್ಲಿ ಭಕ್ತ ವೃಂದ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆಯನ್ನು ಜಾತ್ರಾ ಕಮಿಟಿಯವರು ಏರ್ಪಡಿಸಿದ್ದು, ಉತ್ತರ ಕರ್ನಾಟಕದ ವಿಶಿಷ್ಟ ಜಾತ್ರೆಯನ್ನಾಗಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಯಿತು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿಜಯಪುರಕ್ಕೂ ವ್ಯಾಪಿಸಿದ ಭೀಮಾ ತೀರದ ನೆತ್ತರು, ಬಾಗಪ್ಪ ಮೇಲೆ ಕೋರ್ಟ್ ಆವರಣದಲ್ಲೇ ಫೈರಿಂಗ್, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಾಗಪ್ಪ ಹರಿಜನ್. ಜೀವನ್ ಮರಣ ಹೋರಾಟದಲ್ಲಿ ಬಾಗಪ್ಪ, ಹೊಟ್ಟೆಯ ಭಾಗದಲ್ಲಿ ತಗುಲಿದ ಗುಂಡುಗಳು ಹೊರಕ್ಕೆ, ಆದರೆ ಎದೆಯಲ್ಲಿನ ಗುಂಡುಗಳು ತೆಗೆಯುವುದು ಕಷ್ಟ ಸಾಧ್ಯ, ಡಾಕ್ಟರ್ ವಿಜಯ್ ಕುಮಾರ್ ಹೇಳಿಕೆ. ಮಾನಸಿಕ ಅಸ್ವಸ್ಥ ಬಾಲಕಿಯ ಮೇಲೆ ಅತ್ಯಾಚಾರ, ಆರೋಪಿ ಚಾಂದ್ ಪಟೇಲ್ ಪರಾರಿ, ಆಲ್ಮೇಲ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸಂಭ್ರಮದಿಂದ ನಡೆದ ವೀರಭದ್ರೇಶ್ವರ ಮಹೋತ್ಸವ, ಸಕಲ ವಾದ್ಯ ವೈಭವಗಳೊಂದಿಗೆ ನಡೆದ ಜಾತ್ರೆ, ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ ಭಕ್ತವೃಂದ. ಮತ್ತೆ ಎಫ್ಎಂ ವಾಹಿನಿಯ ಮರುವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato, Envato.